ವೇದಿಕೆ ಮೇಲಿರೋ ಎಲ್ಲಾ ಗಣ್ಯರಿಗೂ ಹಾಗೆ ವೇದಿಕೆ ಮುಂದಿರೋ ಎಲ್ಲಾ ಪ್ರೀತಿಯ ಜನತೆಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು, ಹಾಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ಹಾಯ್ ಮಂಡ್ಯ, ಎಲ್ರು ಹೇಗಿದ್ದೀರಾ? ಸೌಂಡ್ ಕೇಳಿಸ್ಕೊಂಡ್ರೆ ಗೊತ್ತಾಗ್ತದೆ ಎಲ್ರು ಸೂಪರ್ ಆಗಿದ್ದೀರಾ ಅಂತ. ಅಂಡ್ ಎಸ್, ಇವತ್ತು ಕೆರೆಗೋಡ್ನಲ್ಲಿ ಪಂಚಲಿಂಗೋತ್ಸವ ನಡೀತಾ ಇರೋದು ಒಂದ್ ಖುಷಿ ಆದ್ರೆ, ನಾನ್ ಇಲ್ಲಿಗೆ ಬಂದು ನಿಮ್ಮೆಲ್ಲರೂ ನೋಡ್ತಿರೋದು ಮತ್ತೊಂದು ಖುಷಿ. ಯಾಕಂದ್ರೆ ಮಂಡ್ಯ ಜನದ ಹಾರ್ಟು ಸಕ್ಕರೆಗಿಂತ ಸ್ವೀಟು ಅಲ್ವಾ? ಎಸ್, ಹೌದು. ಆ, ಪ್ರತಿಯೊಬ್ರು ಕಲಾವಿದರಿಗೂ ಮಂಡ್ಯ ಅಂದ್ರೆ ಒಂದು ವಿಶೇಷವಾದ ಪ್ರೀತಿ ಇದೆ. ಯಾಕಂದ್ರೆ ಇಲ್ಲಿನ ಜನದ ಮಾತು ಮನ್ಸು ಸಕ್ಕರೆ ಅಷ್ಟೇ ಸಿಹಿ, ಅದಕ್ಕೆ ತಾನೇ ಸಕ್ಕರೆ ನಾಡು ಅಂತ ಕರೆಯೋದು. ಅಂಡ್ ಹಾಗೆ ಗಂಡು ಮೆಟ್ಟಿದ ನಾಡು ಅಂದ್ರೆ ಅದ್ರ ಗತ್ತೆ ಬೇರೆ. ಅಂಬರೀಷ್ ಅವರು ಹುಟ್ಟಿ ಬೆಳೆದಂತ ಊರು ಇದು. ಈ ನಾಡಿಗೆ ನಾನಿಲ್ಲಿ ಬಂದಿರೋದು ಬಹಳ ಬಹಳ ಖುಷಿ ಆಗ್ತಾ ಇದೆ. ಅಂಡ್ ಎಸ್, ನಮ್ಮ ಹಿಂದೂ ಧರ್ಮದ ಶಕ್ತಿ ಅಂದ್ರೆ ಶಿವ. ಆ ಶಿವಶಕ್ತಿಯಿಂದನೇ ಇವತ್ತು ನಾನು ಕೂಡ ನಿಮ್ ಮುಂದೆ ನಿಂತಿರೋದು. ಆ ಶಿವನ ಆಶೀರ್ವಾದ ಆ, ನನ್ ಮೇಲೆ ಹಾಗೆ ನಿಮ್ಮೆಲ್ಲ ನಿಮ್ಮೆಲ್ಲರ ಮೇಲೂ ಇರ್ಲಿ. ಆ ಅವರ ಆಶೀರ್ವಾದ ಅಷ್ಟೇ ಅಲ್ಲದೆ ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ ನಮ್ಮ ಕನ್ನಡದ ಕಲಾವಿದರ ಮೇಲೆ ಇರ್ಬೇಕು ಅಂತ ಕೇಳ್ಕೊತೀನಿ. ಅಂಡ್ ಎಸ್, ಅವತ್ತಿಂದನೂ ಕನ್ನಡ ಸಿನಿಮಾಗಳನ್ನ ನೋಡ್ಕೊಂಡು ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿದ್ದೀರಾ, ಅದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಇನ್ ಮುಂದೆನೂ ನಿಮ್ಮೆಲ್ಲರೂ ಪ್ರೀತಿ ಕನ್ನಡ ಸಿನಿಮಾಗಳ ಮೇಲೆ ಇರುತ್ತಲ್ವಾ? ಅಂಡ್ ಇಷ್ಟು ಜನನ ನೋಡ್ತಿದ್ರೆ, ಈ ಒಂದು ಅದ್ಧೂರಿ ಕಾರ್ಯಕ್ರಮ ನೋಡ್ತಾ ಇದ್ರೆ ನಮ್ಮ ಶಾಸಕರಾದ ರವಿಕುಮಾರ್ ಸರ್ ಎಷ್ಟು ಒಳ್ಳೆ ಕಾರ್ಯಗಳನ್ನ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ ನಿಮ್ಮ ಒಂದು ಸೌಂಡ್ ಅಲ್ಲೇ. ಆ, ಇನ್ನಷ್ಟು ಒಳ್ಳೊಳ್ಳೆ ಕಾರ್ಯಗಳನ್ನ ಮಾಡ್ಲಿ, ಇನ್ನೂ ಅಭಿವೃದ್ಧಿ ಮಾಡ್ಲಿ, ಆ ದೇವರು ಅವ್ರಿಗೆ ಇನ್ನಷ್ಟು ಜಾಸ್ತಿ ಶಕ್ತಿ ಕೊಡ್ಲಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ ಸರ್. ಇನ್ನು ಶುಭವಾಗಲಿ ನಿಮ್ಗೆ. ಅಂಡ್ ನಮ್ಮ ಆಕ್ಷನ್ ಪ್ರಿನ್ಸ್ ಇದ್ದಾರೆ, ತುಂಬಾ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ಕೊಂಬಂದು ಇಡೀ ಕರ್ನಾಟಕದ ಜನತೆ ಮನ್ಸನ್ನ ಗೆದ್ದಿದ್ದಾರೆ. ಅವರ ಮುಂದಿನ ಸಿನಿಮಾ ಕೇಳಿ ಬರ್ತಾ ಇದೆ, ಅದಕ್ಕೂ ಆಲ್ the very best ಹೇಳ್ತಾ ನಿಮ್ಗೆ ಒಳ್ಳೇದಾಗ್ಲಿ, ಆ ದೇವರ ಅನುಗ್ರಹ ನಿನ್ ಮೇಲೂ ಇರ್ಲಿ. ಅಂಡ್ ನಿಮ್ ಜೊತೆಗೆ ಆಕ್ಟ್ ಮಾಡಕ್ಕಾಗಿಲ್ಲ, ನಿಮ್ ಜೊತೆ ವೇದಿಕೆ ಶೇರ್ ಮಾಡ್ತಿರೋ ತುಂಬಾ ಖುಷಿ ಆಗ್ತಿದೆ. ಅಂಡ್ ಎಸ್, ಶಿವರಾತ್ರಿ ಹಬ್ಬದ ದಿನ ಮಂಡ್ಯದ ಮಣ್ಣಲ್ಲಿ ನಿಂತ್ಕೊಂಡು ಆ, ಪಂಚಲಿಂಗೇಶ್ವರನ್ ದರ್ಶನ ಮಾಡಿದ್ದು ತುಂಬಾ ಖುಷಿ ಆಗ್ತಿದೆ. ಪಂಚಲಿಂಗೋತ್ಸವ ವಿಜೃಂಭಣೆ ನೋಡ್ತಾ ಇದ್ರೆ ಕೋಟಿಲಿಂಗೇಶ್ವರನೇ ನೋಡ್ದಷ್ಟು ಖುಷಿ ಆಯ್ತು. ನೀವೆಲ್ಲರೂ ಅದೃಷ್ಟ ಮಾಡಿದ್ರೆ ಇಂಥ ಒಂದು ಜಾಗದಲ್ಲಿ ಇದ್ದು ಆ ಪಂಚಲಿಂಗೇಶ್ವರನ ದಿನ ನೋಡೋದಕ್ಕೆ. ಅಂಡ್ ನಮ್ಮ ಸಕ್ಕರೆ ನಾಡಿನ ಜನ ಅಕ್ಕರೆಯಿಂದ ಈ ಒಂದು ಅದ್ಧೂರಿ ವೈಭವದ ಕಾರ್ಯಕ್ರಮಕ್ಕೆ ಕರ್ದ್ ಕರ್ದಿದ ತಕ್ಷಣ ಯಾವುದೇ ಕಾರ್ಯಕ್ರಮಗಳಿದ್ರು ಎಲ್ಲ ದೂರ ಇಟ್ಟು ಇಲ್ಲಿಗೆ ಓಡ್ ಬನ್ನಿ ನಿಮ್ಮನ್ನ ನೋಡಕ್ಕೆ. ಖುಷಿ ಆಯ್ತಾ ನಿಮ್ ಬಂದಿದ್ದು? ಸೌಂಡ್ ಕೇಳಿಸ್ತಾ ಇಲ್ಲ. ಖುಷಿ ಆಯ್ತಾ? Thank you so much. ಆ ಶಿವನ ಅನುಗ್ರಹ ನಿಮ್ಮೆಲ್ಲರ ಮೇಲೂ ಇರ್ಲಿ ಅಂತ ಮನ್ಸಪ್ಪು ಮನ್ಸ್ಪೂರ್ವಕ ಹೇಳ್ಕೊಂತೀನಿ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. Thank you.